ಇವತ್ತು ಸಿ ಸಿ ರಸ್ತೆಗೆ ಇವತ್ತು ಗುದ್ದಲಿ ಪೂಜೆ ಮಾಡಿದರೆ, ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿ ನಗರದ ಒಂದು ಅಭಿವೃದ್ಧಿಗೆ ಯಾವ ರೀತಿ ಒಂದು ಸಹಕಾರಿಯಾಗಲಿದೆ?
ಸರ್, ಈಗ ನಾನು ಹೇಳ್ತಾ ಇದ್ದೆ, ಒಂದು ಕಡೆಯಿಂದ ಗುದ್ಲಿ ಪೂಜೆ ಮಾಡ್ತಿದ್ದೀವಿ. ಸರ್ಕಾರದಲ್ಲಿ ಒಂದು ಅನುದಾನ ತಂದು ಅದು ಕಾನೂನು ರೀತಿ ನಾವು ನೀಟಾಗಿ ಅದನ್ನು ಅಪ್ರೂವಲ್ ತೊಗೊಂಡು ಬರಬೇಕು. ಈಗ ಮೂರುವರೆ ಕೋಟಿ ಇದೊಂದು ವಾರ್ಡ್ಗೆ ಹಾಕಿದ್ದೀನಿ. ನಂತರ ಈ ಎಕ್ಸ್ಟೆನ್ಷನ್ನು ನೆಕ್ಸ್ಟ್ ಆದಷ್ಟು ಬೇಗ ಗುದ್ಲಿ ಪೂಜೆ ಮಾಡ್ತೀನಿ. ಕುಡುತಿಗೆ ಐವತ್ತು ಲಕ್ಷ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಕುಡುತಿಯಲ್ಲಿ ಗುದ್ಲಿ ಪೂಜೆ ಇದೆ. ಅದಾದಮೇಲೆ ದಿನ್ನೆ ಹೊಸಳ್ಳಿ ರಸ್ತೆ, ಜಡಳ್ತಿಮ್ಮನಹಳ್ಳಿ ರಸ್ತೆ, ಇನುಮಿಂಚೇನಹಳ್ಳಿ ರಸ್ತೆ, ಕಂದವಾರ ಕೆರೆಯ ರಸ್ತೆ, ಆ ಕಡೆ ಅವಲಗುರ್ಕಿ ಮುಷ್ಟೂರು ರಸ್ತೆ, ಇಷ್ಟು ರಸ್ತೆ ವರ್ಷಗಳಿಂದ ಯಾರೂ ಹಾಕಿರಲಿಲ್ಲ. ಏನಾಗುತ್ತೆ ಅಂದರೆ ನೋಡಿ, ನಾನೆಲ್ಲ ನೋಡಿದ್ರೆ ಇನ್ಮಿಂಚೇನಹಳ್ಳಿ ರಸ್ತೆ ಎಲ್ಲ ಸೇರಿಸ್ಕೊಂಡ್ರೆ ಇಪ್ಪತ್ತೈದು ಕೋಟಿ ರೂಪಾಯಿ ಈ ನಾಲ್ಕೈದು ರಸ್ತೆಗೆ ಬೇಕು. ನಾನೀಗ ಈ ನಾಲ್ಕೈದು ರಸ್ತೆ ಮೇಲೇ ಇಪ್ಪತ್ತು ಇಪ್ಪತ್ತೈದು ಕೋಟಿ ಹಾಕ್ತಾಯಿದ್ದೀನಿ. ದಿನ್ನೆ ಹೊಸಳ್ಳಿ ರಸ್ತೆ ಇದೆಲ್ಲ ನನ್ನ ಅನುದಾನ, ನಮ್ಮ ಸರ್ಕಾರದಲ್ಲಿ ಮಾಡಿರೋದು. ಅದು ಈಗ ಆದಷ್ಟು ಬೇಗ ಮಾಡ್ತೀನಿ. ನಾನು ದಿನ್ನೆ ಹೊಸಳ್ಳಿ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಕಂದವಾರ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಆ ಕಡೆ ಮುಷ್ಟೂರು ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ ನಾನು ಇಷ್ಟು ಅನುದಾನ ತಂದಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ದಯವಿಟ್ಟು ಇನ್ನೊಂದು ಅಷ್ಟು ದಿನ ಸಹಕರಿಸಿ ಅಂತ ವಿನಂತಿಸ್ತೇನೆ. ತುಂಬ ನೂರಾರು ಕೋಟಿ ಅನುದಾನ ನಾನು ಕ್ಷೇತ್ರಕ್ಕೆ ತರ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತೀವಿ. ಈಗ ನಾನು ಅತಿ ಶೀಘ್ರದಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಹೋಗಿದ್ನಲ್ಲ, ಯಾವ ಹಳ್ಳಿಗೆ ಇಂಪ್ಯಾಕ್ಟ್ ಏನು, ಎಷ್ಟು ಅನುದಾನ ಹಾಕಿದ್ದೀನಿ, ಅದೊಂದು ಪ್ರೆಸ್ ಮೀಟ್ ಕರಿತೀನಿ ಅದೊಂದು ಪ್ರೆಸ್ ಮೀಟ್ ಕರಿತೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಹೊಸ ಫಾರ್ಮ್ಯಾಟಲ್ಲಿ ಮಾಡ್ತೀನಿ. ಮೊದಲೇನು ಮಾಡ್ತಿದ್ದೆ, ವಾರದಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಿದ್ವಿ. ಈಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ಒಂದು ದಿನಕ್ಕೆ ನೂರು ಮನೆ ಮೊದಲೇ ಪಟ್ಟಿ ಮಾಡಿಬಿಡ್ತೀವಿ. ಈಗ ನಿಮ್ಮ ಮನೆ ನಿಮ್ಮ ಮನೆ ನಿಮ್ಮ ಮನೆ ಪಟ್ಟಿ ಮಾಡಿಬಿಡ್ತೀವಿ. ಬೆಳಗ್ಗೆ ಏಳಕ್ಕೆ ಸ್ಟಾರ್ಟ್ ಮಾಡಿ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆ ಹೊಸ್ತಿಲ ಹತ್ರ ಹೋಗಿ ನಿಂತ್ಕೊತೀನಿ ಆಫೀಸರ್ಸ್ನ. ಯಾಕೆಂದರೆ ಈಗ ರೋಡಲ್ಲಿ ಹೋಗೋ ಕೆಲವರು ಬಂದು ಹೇಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಮನೆ ಮುಂದೆ ಹೋಗಿ ಒಂದು ದಿನಕ್ಕೆ ನೂರು ಮನೆ, ತಿಂಗಳಿಗೆ ಕನಿಷ್ಠ ಹಿಂಗೆ ಆರುನೂರಿಂದ ಏಳ್ನೂರು ಮನೆ ಕವರ್ ಮಾಡಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಈಗ ಅದು ವರ್ಕ್ ಮಾಡ್ತಿದ್ದೀನಿ. ಮೊನ್ನೆ ಕೂಡ ಪಟ್ಟಿ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ, ಇಲ್ಲಿ ಆಲ್ರೆಡಿ ಪಟ್ಟಿ ರೆಡಿ ಮಾಡಿದ್ದೀವಿ. ಮನೆ ಮನೆಗೆ ಹೋಗಿ ಒಂದು ಮೂರು ತಾಸು ಕಷ್ಟ ಕೇಳ್ತೀವಿ. ಅವ್ರದ್ದು ಏನು ಸಮಸ್ಯೆ ಇದ್ದರೂ ನಾನೇ ಹೋಗಿ ಕೆಲಸ ಮಾಡಿ ನಮ್ಮ ಸ್ಥಳೀಯ ಮುಖಂಡರು, ಕೌನ್ಸಿಲರ್ಸು, ನಮ್ಮ ಮುಖಂಡರು ಮತ್ತು ಆ ವರ್ಕ್ ಮಾಡಿ ಅವ್ರ ಮನೆಗೆ ತಲುಪಿಸ್ತೀವಿ ಸರ್. ವಾರ್ಡ್ ನಂಬರ್ ಹನ್ನೆರಡಕ್ಕೆ ಮೂರುವರೆ ಕೋಟಿ ಅನುದಾನ ತಂದಿದ್ದೀವಿ. ಹಾಂ, ಐದು ಕೋಟಿ ರೂಪಾಯಲ್ಲಿ ಮಂಚನಹಳ್ಳಿ ಒಂದು ಕೋಟಿ ಹಾಕಿದ್ವಿ, ಐವತ್ತು ಲಕ್ಷ ದರ್ಗಾ ಮೊಹಲ್ಲಾಗ ಹಾಕಿದೀವಿ, ಇಲ್ಲಿ ಮೂರುವರೆ ಕೋಟಿ ಹಾಕಿದೀವಿ. ಮತ್ತೆ ಇನ್ನ ಮೂರು ವಾರ್ಡ್ಗೆ ಇನ್ನೊಂದು ಐದು ಕೋಟಿ, ಅದು ಆದಷ್ಟು ಬೇಗ ಗುದ್ಲಿ ಪೂಜೆ ಆಗುತ್ತೆ. ಇದು ನಾನ್ ಎಂ ಎಲ್ ಎ ಆದಾಗ ನಮ್ಮ ಸರ್ಕಾರದಲ್ಲಿ ನಮ್ಮ ಜಮೀರನ್ನ ಕೊಟ್ಟಿರೋ ಅನುದಾನ ಇದು. ಇದು ಈ ಕೆಲಸ ಸ್ಟಾರ್ಟ್ ಮಾಡಿದೀವಿ. ಮತ್ತೆ ಇವತ್ತು ಕುಡುತಿಯಲ್ಲಿ ಒಂದು ಐವತ್ತು ಲಕ್ಷ ಕೆಲಸಕ್ಕೆ ಈಗ ಗುದ್ಲಿ ಪೂಜೆ ಇದೆ. ಮತ್ತೆ ಟೌನ್ಗೆ ನಲವತ್ತು ಕೋಟಿ ರೂಪಾಯಿ ಹಾಕಿದೀವಿ. ಅದು ಸೆಷನ್ ಆದ್ಮೇಲೆ ಗುದ್ಲಿ ಪೂಜೆ ಅದು ಸ್ಟಾರ್ಟ್ ಆಗುತ್ತೆ. ತುಂಬಾ ವರ್ಷಗಳಿಂದ ತಿನ್ನೆ ಹೊಸಳ್ಳಿ ರೋಡು ಒಂದು, ಮತ್ತೆ ಕಂದವಾರದ ಬಾಗಿಲ್ ರೋಡು ಎರಡು, ಊರ್ನ ಕನೆಕ್ಟ್ ಮಾಡೋ ಮುಷ್ಟೂರ್ ರಸ್ತೆ ಕೆರೆವರೆಗೂ ಮೂರು ರಸ್ತೆಗೂ ಸರಿಸುಮಾರು ಹದಿನೈದು ಕೋಟಿ ಹಾಕಿದ್ವಿ. ಜನವರಿ ಒಳಗಡೆ ಗುದ್ಲಿ ಪೂಜೆ ಮಾಡ್ತಾ ಇದೀವಿ.
ನಮ್ಮ ಸಿಟಿಗೆ ಕನೆಕ್ಟ್ ಆಗೋ ಕಂದವಾರ ರೋಡು ಅದು ಹಾಳಾಗಿದೆ, ದಿನ್ನೆ ಹೊಸಳ್ಳಿ ರೋಡ್ ಹಾಳಾಗಿದೆ, ಮುಷ್ಟೂರ್ ರೋಡ್ ಆ ಕಡೆ ಕೆರೆ ಹಿಂದ್ಗಡೆಯಿಂದ ಇದಕ್ಕೂ ಅನುದಾನ ಹಾಕಿದೀನಿ. ಅದು ಸೆಷನ್ ಆಗಿದ ತಕ್ಷಣ ಟೆಕ್ನಿಕಲ್ ಅಪ್ರೂವಲ್ ಅಲ್ಲಿ ಇದೆ, ಅದು ಮಾಡ್ತೀನಿ. ನಾನು ಜನತೆಗೆ ಹೇಳಕ್ ಬಯಸ್ತೀನಿ, ಈಗ ನಮ್ಮೂರಿಗೆ ನಮ್ಮ ಶಾಸಕ ಹಳ್ಳಿಗಳು ಒಂದು ಆರೇಳು ಪಂಚಾಯತಿ ಆಗಿದೆ. ನಾನು ಈ ವಾರ್ಡ್ಗೆ ಭಯ ಒಂದ್ ದಿನ ಹಾಕೊಂಡು ನಮಸ್ತೆ ಚಿಕ್ಕಬಳ್ಳಾಪುರ ಕಮಿಷನರ್ ಜೊತೆ ಮನೆ ಮನೆಗೂ ಹೋಗಿ ಹೊಸ್ತಲ ಹತ್ರ ನಿಂತ್ಕೊಂಡು ಕಷ್ಟ ಕೇಳೋದು ನಾವು. ಟೌನ್ ಅಲ್ಲಿ ಮನೆ ಮನೆ ಲಾಸ್ಟ್ ವೀಕ್ ಅಲ್ಲಿ ಮಾಡ್ಬೇಕು ಅನ್ಕೊಂಡ್ವಿ, ಅದು ಅವತ್ತು ಕಾರ್ಯಕ್ರಮ ಕಾರ್ಯಕ್ರಮ ಇತ್ತು, ಅದಕ್ಕೆ ಡಿಲೇ ಆಯ್ತು. ನಾನು ಈ ವಾರ್ಡ್ ಜನತೆಗೆ ಹೇಳ್ತೀನಿ, ಸೆಷನ್ ಆದ್ಮೇಲೆ ಈ ವಾರ್ಡ್ ಮನೆ ಮನೆಗೂ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಅವ್ರ ಕಷ್ಟ ಕೇಳ್ತೀವಿ ಟೌನ್ ಅಲ್ಲಿ ಇನ್ಮೇಲೆ. ಮತ್ತೆ ಇಲ್ಲಿಂದ ಕಂಟಿನ್ಯೂಯೇಷನ್ ಏನಿದೆ ನಮ್ಮ ಕಾಲೋನಿ ಇದಕ್ಕೆ, ಅದು ನೆಕ್ಸ್ಟ್ ನಮ್ಮ ಎಸ್ ಸಿ ಫಂಡ್ ಅಲ್ಲಿ ಇಮಿಡಿಯೇಟ್ ಆಗಿ ಅದು ಬಂದು ಗುದ್ಲಿ ಪೂಜೆ ಮಾಡ್ತೀನಿ. ನಗರನ ನೋಡಿ, ಈಗ ನಗರನ ಕನೆಕ್ಟ್ ಮಾಡೋ ರಸ್ತೆಗಳಿಗೆ ಐವತ್ತರವತ್ತು ಕೋಟಿ ಆಗ್ತಿದೆ, ಅದೆಲ್ಲ ಹಾಕ್ತಿದೀವಿ. ಆ ಎಲ್ರಿಗೂ ಜನತೆಗೆ ಒಳ್ಳೇದಾಗ್ಬೇಕು. ಇನ್ನ.